ಬ್ಯಾಗ್ ಹಾಕೋತೀನಿ.
ಇದು ಹಾಯ್ ಫ್ರೆಂಡ್ಸ್ ಅನ್ನು, ಹಾಯ್ ಫ್ರೆಂಡ್ಸ್ ಅನ್ನು ಇಳ್ಕೊಂಡು.
ಹಾಯ್ ಫ್ರೆಂಡ್ಸ್, ನಾನು ಓದ್ತೀನಿ.
ಅಪ್ಪ ಮಾಡಬೇಡ. ಉಂಡಿರಿ, ಉಂಡಿರಿ ಏನು?
ಉಂಡಿರಿ.
ಚಾ ಕುಡಿದಿರಿ ಏನು?
ಚಾ ಕುಡ್ತೀರಿ.
ಬಿಸಿ ಕಡಿತು.
ಓದ್ತೀನಿ.
ಇನ್ನ ಬಂದಿಲ್ಲ, ಚಾ ಕುಡು.
ಇನ್ನೊಂದು ಟೈಮ್ ಅದ.
ಇನ್ನ ಟೈಮ್ ಅದ.
ಹಾ, ಇನ್ನೊಂದು ಟೈಮ್ ಅದ.
ಹಾ.
ಇನ್ನೊಂದು ಟೈಮ್ ಅದ.
ಮಾತಾಡೋರಿ.
ಅಲ್ಲ.
ಕಟ್ಟಿ ಮಾಡಿದಿ? ಹಾ, ಅವ್ರ ಜೊತೆ ಕಟ್ಟಿ ಮಾಡಿದ್ನಿ ಯಾಕ? ಅವ್ರು ಬೈದಾರ ನಿಂಗ? ಏನ್ ಬೈದಾರ? ಎಲ್ಲ ತೆಗಿತೀವಿ ನಾವು. ಏನ್ ಬೈದಾರ ಇಜ್ಜು? ಇಜ್ಜಿ, ನೀ ಚಂದೆಲ್ಲ ಕರಗಿದಂದಾರ, ಒಂದು ಕರಗಿದಂದಾರ. ನೀ ಕರಗಿದಿ, ಬೆಳಗಿದಿ, ನೀ ಕರಿ ಮರಿದ.
ಕರಗಿದ್ದೀನಿ.
ಕರಗಿದಿ ಚೀ ಗಾಳಿ.
ವಿಜ್ಜುಂದು ಬ್ಯಾಗ್ ಕರಿ ಇತ್ತು.
ಫ್ರೆಂಡ್ಸ್, ಇವತ್ತ ಖುಷಿ ಅಲ್ಲತ್ತದ್ರಿ. ಯಾಕಂದ್ರ ವ್ಲಾಗ್ ಸ್ಟಾರ್ಟ್ ಮಾಡಂಬರ್ರಿ. ಯಾಕಂತಂದ್ರೆ ಹೇಳ್ತೀನಿ ರೀ, ಭಾಳ ಅಂದ್ರೆ ಭಾಳ. ಈಗ ನಾ ಡೈಲಿ 6:30ಗೆ ಹೋಗ್ತೀನಿ ರೀ ಮನ್ಯಾಗ ಕೆಲ್ಸಿಗೆ. ಹೋದ್ನಂದ್ರೆ 7:30, ಇದು 6:30ಗೆ ಹೋದ್ನಂದ್ರೆ, 6:30ಗೆ ಇಲ್ರಿ, 6:40ಕ್ಕೆ ಹಂಗೆ ಹೋದ್ನಲ್ರಿ, ಅಲ್ಲಿ 7ಕ್ಕೆ ಹೋಗ್ಬಿಡ್ತೀನಿ. ಒಟ್ಟು 8:10 ನಿಮಿಷಕ್ಕೆ ಇಲ್ಲೇ ಇರ್ತೀನಿ ರೀ ನಮ್ಮ ಮನ್ಯಾಗೆ. ಇವತ್ತು ನಾ ಜಲ್ದಿನೂ ಬಂದೀನಿ ರೀ, ಬಟ್ ಜಲ್ದಿ ಹೋಗಿನಿ, ಜಲ್ದಿ ಬಂದೀನಿ. ನಾ ಬರೋ ತನಕ ಬೇಡಪ್ಪು. ಅಣ್ಣಾಗ ನೀನು ಈ ಪೇಪರ್ ಇದ್ದವನಿಗೆ ಸಾಲಿ ಸುಟ್ಟಿ ಮಾಡಿಸಿದ, ಅದಕ್ಕೆ ಬಿಟ್ಟು ಬಂದೀನಿ. ನಿಂದೇನು ಪೇಪರ್ ಅವನು?
ಇಲ್ಲ.
ಮತ್ತೆ ಹೋಗಿ ಸುಮ್ಮನೆ.
ಸಾಲಿಗೆ ಬಾ.
ಬರಲ್ಲ.
ಯಾಕ?
ನೀ ಕಟ್ಟಿ ಮಾಡಿದಲ್ಲ ಅವ್ರ ಜೊತೆ.
ಅವ್ರು ನನ್ ಕಟ್ಟಿ ಮಾಡ.
ಅವ್ರು ಮಾಡಿಲ್ಲ, ಅವ್ರು ಮಾತಾಡ್ತಾರೆ. ಹಾಯ್ ವಿಜ್ಜು ಅನ್ರಿ ಎಲ್ಲರೂ. ವಿಜ್ಜುಗೆ ಹಾಯ್ ಹೇಳಿ. ಎಷ್ಟು ಭಾಳ ಅದಾರ ಅದು ವಿಡಿಯೋ ಮಾಡೋಕ್ಕೆ ಬರಲ್ಲ. ಬಾಯ್ ವೀರು.
ಬಾಯ್ ಮಾ. ಅಕ್ಕ ಬಾಯ್.
ಅವರಿಬ್ರು ಬಾಯ್ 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 ವೀರು, ವೀರು.
ಬಾಯ್ ಮಾ.
ಹ್ಞೂ, ಬಾಯ್. ಅವರಿಬ್ರು ಒಂದು ಸ್ಕೂಲಿಗೆ ಹೋಗ್ತಾರೆ, ಈಕೆ ಒಂದು ಸ್ಕೂಲಿಗೆ ಹೋಗ್ತಾಳೆ. ನಮ್ಮ ಪಿಲ್ಲು ಬರೋ ತನಕ ನಾ 8ಕ್ಕಿನ 10 ನಿಮಿಷ ಕಮ್ಮಿ ಇತ್ತು ಹೊಂಟೀನಿ ರೀ. ಅಲ್ಲಿ ತನಕ ಎದ್ದು ಪಾರಗಳಿಗೆ ಎಬ್ಬಿಸಿ, ಗ್ಯಾಸ್ ಮೇಲೆ ನೀರಿಟ್ಟು, ಪಾರಗಳಿಗೆ ಇಬ್ರಿಗೆ ಮೈ ತೊಳೆದು, ಬಟ್ಟೆ ಹಾಕಿ, ತಾ ಮೈ ತೊಕೊಂಡು ಬಟ್ಟೆ ಹಾಕೊಂಡು ಕೂತೀವಿ ನಾ ಬರೋ ತನಕ. ಒಂಥರ ಖುಷಿ ಐತ್ರಿ. ಯಾಕಂದ್ರೆ ಅಲ್ಲಿಂದ ನಾ ಬಂದು, ಹಾಂ, ಬಾಯ್ ಬಾಯ್. ಅಲ್ಲಿಂದ ಬಂದು ಇವ್ರಿಗೆ ಇನ್ನ ಮಕ್ಕೊಂಡಿರ್ತೀರಿ ಇವ್ರು ಬರೋ ತನಕ. ನಾ ಹಾಸಿಗೆ ಮ್ಯಾಲ್ ಹಾಸಿಗೆ ತೆಗೆದು, ಇದು ಹಾಸಿಗೆ ತೆಗಿತಿಲ್ಲ ಹೋಗೋ ತನಕ. ಅಲ್ಲಿ ಬಂದು ನೀರು ಗಿಡ್ತಿದ, ಈ ಕಡೆ ಪಲ್ಯ ಗಿಡ್ತಿದ, ಈ ಕಡೆ ಚಪಾತಿ ಮಾಡ್ತಿದ್ದ, ಹಾಗೆ ಅವ್ರಿಗೆ ಮೈ ತೊಳಿತಿದ್ರಿ, ಹಂಗೆ ಡಬ್ಬ ಕಟ್ಟೋದು, ಹಂಗೆ ಅವ್ರಿಗೆ ಬಟ್ಟೆ ಹಾಕೋದು, ಎಲ್ಲ ಭಾಳ ಭಾಳ ಗಡ್ಬಡ್ರಿ. ಇನ್ನೇನು ರಿಕ್ಷಾ ಬಂದಿಂದ್ರ ಅವಾಗ ಮನ್ಯಾಗ ಕಳಿಸ್ತಿದ್ರಿ. ಇವತ್ತು ಬರೋಬ್ಬರಿ ಅರ್ಧ ಗಂಟೆ ಜಲ್ದಿನೇ ತಯಾರಾಗ್ಯದ್ರಿ. ಅದೇ ನಾ ಬರೋ ತನಕ ಈಕಿ ನೀರು ಕಾಸಿ ಮೈ ತೊಕ್ಕೊಂಡು ಅವ್ರಿಗೆ ಮೈ ತೊಳೆದು ಬಟ್ಟೆ ಹಾಕಿ ಕುಂತಿದ್ರು ಅಷ್ಟು ಮಂದಿ. ನಾ ಬರೋ ತನಕ ಕುಂತಿದ್ರು. ಬಂದೀನಿ, ಅನ್ನ ಹುರ್ದೀನಿ ರೀ, ಚಪಾತಿ ಇದ್ದು ಅದ್ರ ಗರಂ ಮಾಡೀನಿ, ಟಮಾಟಿ ಪಲ್ಯ ಮಾಡೀನಿ ರೀ. ಬರೋಬ್ಬರಿ 8:30 ತನಕ ಊಟ ಡಬ್ಬ ಎಲ್ಲ ಆಗ್ಯದ್ರಿ. ಇವತ್ತು ಅಡುಗೆ ಆಗ್ಯದ, ಡಬ್ಬ ಆಗ್ಯದ, ಊಟ ಆಗ್ಯದ. ಅದಕ್ಕೆ ಇಡ್ತಾನ ಅವ ಗಾಡಿ ಪಂಕ್ಚರ್ ಹಾಕೋತ ಹಾಕೋತ ಕೂತಾನ ರೀ, ವಿಜಿ ಆಡ್ಕೋತ. ಟೈಮ್ ಆಗ್ಯದ್ರಿ, ಈಗ ಅವ ಹೋದನ್ ರೀ. ಈ ಥರ ಮನ್ಯಾಗ ಅದಕ್ಕೆ ಹೇಳೋದ್ರಿ ಹೆಣ್ಮಕ್ಳು ಇರ್ಬೇಕಂತೇಳಿ. ಒಂದು ತಾಯಿಗೆ ಮನ್ಯಾಗ ಹೆಲ್ಪ್ ಮಾಡೋದಂದ್ರೆ ಗಂಡ್ಸು ಮಕ್ಳೇನು ಮಾಡಲ್ಲ ರೀ ಜಾಸ್ತಿ, ಹೆಣ್ಮಕ್ಳೇ ಮಾಡ್ತಾರೆ ಫ್ರೆಂಡ್ಸ್. ಒಂಥರ ಖುಷಿ ಐತ್ರಿ ಅದೆಲ್ಲ ಫಿಲ್ಮ್.
ಹೌದಿಲ್ಲ?
ಹ್ಮ್.
ಹ್ಞೂ, ಬರತ್ತ.
ನಿನ್ನರೇ ಆಗಿಲ್ಲ, ಇವತ್ತರೇ ಆಗ್ಯದ.
ಹ್ಞೂ, ನಿನ್ನೆ ಏನ ಮುಕ್ಕೊಂಡು ನಿನ್ನೆ ಸಾಲಿ ಸುಟ್ಟಿ ಮಾಡಿಸಿದ್ರಿ. ಇವತ್ತು ಪಟ ಪಟ ಅದಕ್ಕೆ ತಾ ಮಾಡ್ದೋಡ್ರಿ. ಗಂಡಸ ಮಕ್ಕಳು ಮಾಡ್ತಾರೆ.
ನಾನ್ ನಿನ್ನೆ ಖರೆ ಅಂದ್ರೆ ಹೋಗ್ಬೇಕಂದ್ರೆ ಸಾಲಿ ನಂಗೆ ನಿನ್ನೆ ಮಂಗಳವಾರ ಅನ್ಸಿತ್ತು, ಇವತ್ತು ಬುಧವಾರ ಅನ್ಸದ.
ಇವತ್ತು ಗುರುವಾರದ. ಪಾಪ ಬರತ್ತ ಇಷ್ಟೇ ರಾಕಿ ಬರೇ ಮೈ ನೀರು ಕಾಸಿ ತಾ ಮೈ ಮೈ ತಕೊಂಡು ಅವ್ರಿಗೆ ಮೈ ತೊಳೆದ ಅಟ್ಟೆ. ನಂಗೆ ಎಷ್ಟೊಂದು ಹೆಲ್ಪ್ ಆದಂಗೆ ಐತ್ರಿ, ಟೈಮ್ ಸೇವ್ ಐತ್ರಿ. ಬರ್ನಾ ಚಪಾತಿ ಮಾಡ್ದಪ್ಪ, ಇದು ಪಲ್ಯ ಮಾಡ್ದಂಗೆ ಡಬ್ಬ ಕಟ್ಟಿ ಟೈಮ್ ಎಲ್ಲ ಇದೈತ್ರಿಲ್ಲ ಅಂದ್ರೆ ಗಡ್ಬಡ್ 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 ಆತಿತ್ತು ಅದಿಲ್ಲ. ವಿರಾಜ ಗುಜ್ಜು ಕೆಲಸ ಕೆಲಸ ಹಂಗೆ.
ಹಾಂ.
ಗಂಡಸು ಮಕ್ಕಳು ಮಾಡ್ತಾರೆ, ನೂರಕ್ಕೊಬ್ರು, ಕಮ್ಮಿ ಜನ. ಗಂಡಸು ಮಕ್ಕಳು ಮನ್ಯಾಗ ತಾಯಿದ್ರ ಕೈಯಾಗ ಕೆಲಸ ಮಾಡ್ತಾರ್ರಿ, ಹಂಗೆ ಕಮ್ಮಿ ಜನ ರೀ. ಅದಿಲ್ಲ? ವಿಜ್ಜು ಮಾಡ್ತಾನ?
ಮಾಡ್ತಾನಲ್ಲ ಅವನು.
ಮಾಡ್ತಾರೆ ಅದ ರೀ, ವಿಜ್ಜು ವಿರಾಜ್ ಎಲ್ಲ ಮಾಡ್ತಾರೆ. ಯಾಕಂದ್ರೆ ನಾ ಇದ್ದೀನಿ ರೀ ಕೆಲ್ಸಕ್ಕೆ ಹಂಗೆ ಇಲ್ಲ ನಿನಗೆ ಹೇಳಬೇಡ ಮುಂದೆ. ಹ್ಞೂ, ಮಾಮನ ಮಾಡ್ತಾನಲ್ಲ ಕೆಲಸ. ಹ್ಞೂ, ಗಿರೀಶ ಮಾಯ ಮಾಡ್ತಾನೆ.
ಹ್ಮ್.
ಹ್ಞೂ, ಪಪ್ಪ?
ಪಪ್ಪನೂ ಮಾಡ್ತಾರ.
ಹ್ಞೂ, ನೀ?
ನಾ ಭೀ ಮಾಡ್ತಾ.
ಓಕೆ, ಬಾಯ್ ರೀ ಫ್ರೆಂಡ್ಸ. ಸರಿ ಸರಿ, ಕೆಲಸ ಮಾಡ್ತೀನಿ ರೀ. ಸಾಲಿಗೆ ಹೋಗಿ ನೀ, ಬಾಯ್. ಹಾಂ.
ಬಾಯ್.
ಹ್ಞೂ ಫ್ರೆಂಡ್ಸ್, ಮಧ್ಯಾಹ್ನ ಹಿಡಿದು ನಂಗೆ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ ರೀ. ಯಾಕಂದ್ರೆ ತಲೆ ಅದು ಕಂಡಪಟ್ಟಿ ನೋಯ್ಸಕತ್ತಿ. ಇಷ್ಟು ಬಟ್ಟೆ ಗಿಟ್ಟು ಹೋಗೋದು ಮಕ್ಕೊಂಬಿಟ್ಟಿನಿ ರೀ. ಒಟ್ಟ ನಂಗೆ ಇದ್ರಾಗ ಇದ್ದಿಲ್ಲ ರೀ, ತಲೆ ಅದು ಭಾಳ ನೋಯ್ಸಕತ್ತಿ. ಹಾಗಾಗಿ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ ರೀ. ಈಗ ನಾನು ರಾತ್ರಿ ವೀಡಿಯೋ ಕಂಟಿನ್ಯೂ ಮಾಡತ್ತೀನಿ ರೀ. ನಮ್ಮ ಪಿಲ್ಲು ಭಾಳ ಇದ್ರಾಗಳ. ಪಿಲ್ಲು ಇಲ್ವಾ? ಎಲ್ಲಿ ಹೋಗಿ ಇರ್ತಾನೆ, ಏನೇ ನಡೆಸೀನಿ.
ಅದು ಆಕಿಗ ರಾಖಿ ಹೆಲ್ಪ್ ಮಾಡಬೇಕು.
ಹೆಲ್ಪ್ ಮಾಡಬೇಕು.
ಹೆಲ್ಪ್.
ಊಟ ಮಾಡಿ ಹೋಗು. ನಮ್ಮ ಪಿಲ್ಲು ಭಾಳ ಅಂದ್ರೆ ಭಾಳ ಖುಷಿ ಒಳಗಳ ಪಿಲ್ಲು. ಯಾಕೆ?
ರಾಖಿನ ಒಂದು ಮಾಡ್ಲೇಬೇಕಲ್ಲ ಗೊತ್ತಿದ್ರು.
ನಾಳೆ ಬಿಟ್ಟು ನಾಡ್ದೆ ಅದ ರಕ್ಷಾಬಂಧನ.
ಗೊತ್ತು.
ಈಕಿ ಹಿಂದೇನ್ರಿ ಮನ್ಯಾಗ ರಕ್ಷಾ ರಾಖಿ ತಯಾರು ಮಾಡ್ತೀನಿ ತಿಕ್ಕಿ ನಾ ಬ್ಯಾಡತ್ ನಾಲತ್ತಿ. ಗ್ಯಾಸ್ ಬಂದ್ ಮಾಡಪ್ಪು.
ಯಾಕೆ ನಾ ಚಲೋ ಮಾಡಲ್ಲ?
ಮಸ್ತ್ ಮಾಡ್ತಿ. ಬ್ಯಾಡವ ಪಿಲ್ಲು, ತರದ್ ಹೊರಗಿಂದು.
ರೊಕ್ಕ ನಂಗೆ ವೇಸ್ಟ್ ಆಗ್ತವ, ನಂಗೆ ಬೇಕಾಗಿಲ್ಲ.
ಬಾರಿಸ್ಬೇಡ.
ನಂಗೆ ಮನ್ಯಾಗ ಮಾಡ್ಲೇ ಬರ್ತಾವ.
ಏನು ಮಾಡ್ಬೇಕು ತಿಂಗಳ ಇಕ್ಕಿ ನೋಡಿದ್ರ ಮನ್ಯಾಗ ಅಕ್ಕಿ ಬದಲಾಯಿಸ್ತೀನಿ ಅಂತಾಳ. ಸೊ ನಾಳೆಗೆ ಇವ್ರ ಸಾಲ್ಯಾಗ ರಕ್ಷಾಬಂಧನ ಅದ ರೀ. ನಾಡ್ದು ಶನಿವಾರ ದಿನ ಅದಲ್ರಿ. ಬಟ್ ಶನಿವಾರ ದಿನ, ಶನಿವಾರ ಅದಲ್ಲ? ಹ್ಞೂ, ಶನಿವಾರ ಅದ. ಮತ್ತ್ ನಾಳೆಗೆ ಮಾಡಕತ್ತ.
ಶುಕ್ರವಾರ.
ಈ ರಕ್ಷಾಬಂಧನ ಯಾವಾಗ ನಿಮ್ಮ ಬಲ್ಲಿ?
ಶನಿವಾರ. ಶನಿವಾರ ಸಾಲಿ ಸುಟ್ಟಿ ಕೊಡ್ತಾರ.
ಹಾಂ, ಶನಿವಾರ ದಿನ ಅದ ರಕ್ಷಾಬಂಧನ. ಸಾಲಿ ಸುಟ್ಟಿ ಕೂಡ ಸಲ ಅಂದ್ರೆ ಶುಕ್ರವಾರ ದಿನ ಆಚರಣೆ ಮಾಡ್ತಾರೆ ಅವ್ರ ಸಾಲ್ಯಾಗ. ನಾಳೆಗೆ ಇರೋದು, ನಾಳೆಗೆ ಆಚರಣೆ ಮಾಡ್ತಾರ. ಅದಕ್ಕೆ ಎರಡು ಮೆಹಂದಿ ತೊಗೊಂಬಂದಾಳ್ರಿ. ಮತ್ತ
ಎರಡು ಇದು ತಂದಿದ್ದ.
ರಾಖಿ ತಂದಾಳ.
ಪೇಡ ತಗೊಂಬರ್ತೀನಿ.
ರಾಖಿ ತಂದಾಳ್ರಿ ಎರಡು ಅವ್ರ ಸಾಲ್ಯಾಗ.
ಬರಲಾಗ ಒಂದ್ ಬಾಕ್ಸ್ ತಗೊಂಬ.
ಹ್ಞೂ, ಅಲ್ಲಿ ಶಾಲ್ಯಾಗ ರಾಖಿ ಕಟ್ಲಕ್ಕ ಎರಡು ರಾಖಿ ತಂದಾಳ್ರಿ.
ಅರ್ಧ ತಿನ್ಲಕ, ಅರ್ಧ ತಗೊಂಡ್ ಹೋತ.
ಎರಡು ರಾಖಿ ತಂದಾಳ, ಎರಡು ಮೆಹಂದಿ ತಂದಾಳ. ಈಗ ಮೆಹಂದಿ ಹಚ್ಕೋತಾಳ, ಯಾವಾಗ ಹಚ್ಕೋತಾಳ?
ನಾ ಅಂಜಲ್ ತಾಯಿ ಕಡೆ ಹೋತ.
ನೀರು ಬೇಡ, ಹೆಚ್ಚಿಗೆ ಬೇಡ.
ನೀ ಬಾತಿ ಅಂದರ ಕರ್ಲಿ ಬಾ.
ಈಗ ಪೋಯ ಮಾಡೀನಿ ಫ್ರೆಂಡ್ಸ್, ಸುಳ್ಳು ಕೊಡ್ತೀನಿ ಅವ್ರಿಗೆ ಮೊದಲ.
ಪಪ್ಪ ಭಾರತನೇ ಹಚ್ಚಿರ್ತಾನ. ರಾಖಿ.
ಅಯ್ಯವ್ವ.
ಮಮ್ಮಿ ಅವ್ರಿಗೆ ಯಾರ್ ತಗೊಂಡಾರೆ?
ಸುಳ್ಳು. ಫ್ರೆಂಡ್ಸ್, ಪೋಯ ಮಾಡಿದ್ದೆ ರೀ, ನಾಷ್ಟ ತಿಂದೆವು ಎಲ್ಲರೂ. ನಮ್ಮ ವಿಜ್ಜಿ ನೋಡ್ರಿ, ನಮ್ಮ ಪಿಲ್ಲು ಮೆಹಂದಿ ಇಳಿಸ್ಕೋಬೇಕಂದಳ್ರಿ ಇವತ್ತು. ನಾಳೆ ರಕ್ಷಾಬಂಧನ ಅದಲ್ರಿ, ಈಕಿ ಮೆಹಂದಿ ಇಳಿಸ್ಕೊಳಕ ಬಾಜು ಮನೆಗೆ ಹೋಗ್ಯಾಳ. ಒಟ್ಟು ನೀ ಮಮ್ಮಿ ನಂಗೆ ಮೆಹಂದಿ ಇಳಿಸು, ಮಮ್ಮಿ ನನಗೆ ಮೆಹಂದಿ ಇಳಿಸು, ಮಮ್ಮಿ ನಂಗೆ ಮೆಹಂದಿ ಇಳಿಸು, ಒಟ್ಟು ಎಲ್ಲಿ ಜೀವ ತಿನ್ಲಿಕತ್ತಾನ ರೀ ವಿಜ್ಜಿ. ನಂಗರೆ ಮೊದಲೇ ಮೆಹಂದಿ ಇಳ್ಸಕ್ಕೆ ಬರಲ್ಲ ರೀ. ಬರ್ತದಂದ್ರೆ ಹಾಗೆಲ್ಲ ಬರಲ್ಲ ರೀ. ಇಳ್ಸೋದು ಬಿಟ್ಟೆ ಭಾಳ ದಿನ ಆಯ್ತು. ಆವಾಗ ಇಳ್ಸ್ಕೊತಿದ್ದೆವು, ಈಗ ಇಳ್ಸೋದು ಬಿಟ್ಟೆ ಆಯ್ತು, ಭಾಳ ದಿನ ಆಯ್ತು. ಮೆಹಂದಿ ನಂಗೆ ಇಳ್ಸಕ್ಕೆ ಬರಲ್ಲ. ನಮ್ಮ ಅಜ್ಜಿ ಮಮ್ಮಿ ಇಳಿಸು ಇಳಿಸು ಅಂತಲಕತ್ತಿದ್ರು. ಆಯ್ತು ತಗೋರಪ್ಪ ಅಂತೇಳಿ ಅವನಿಗೆ ಮೆಹಂದಿ ಇಳ್ಸಕತ್ತಿದ್ದ. ಇವಂದಾಗ ಅವನು ಬಂದ, ಮಮ್ಮಿ ನಂಗೆ ಮೆಹಂದಿ ಇಳಿಸು ಅಂತ ಹೇಳ್ಕೆ. ಆಯ್ತು, ಇಬ್ಬರು ಇಳ್ಸಕತ್ತೀನಿ ರೀ. ಆಕೆ ಅಲ್ಲಿ ಹೋಗ್ಯಾಳ, ಆಕೆ ಬರ್ತಾಳೆ ರೀ. ಮೆಹಂದಿ ಇಳ್ಸ್ಕೊಂಡು ಆಕಿನೂ ಬರ್ತಾಳೆ. ನಾನು ಇನ್ನೂ ಊಟ ಮಾಡಿಲ್ಲ ರೀ ಫ್ರೆಂಡ್ಸ್, ಮಾಡಬೇಕು. ಪೋಯ ಮಾಡೀನಿ ರೀ, ಅವಲಕ್ಕಿ ಸುಸ್ಲ ಮಾಡೀನಿ. ಅವರೆಲ್ಲ ತಿಂದರೆ ನಾನು ತಿನ್ನಬೇಕು. ನಾನು ಬೆಳಗ್ಗೆಯಿಂದ ಇವತ್ತು ವೀಡಿಯೋನೇ ಮಾಡೋಕ್ಕಾಗಿಲ್ಲ ರೀ ಫ್ರೆಂಡ್ಸ. ಎರಡು ದಿನದ ವೀಡಿಯೋ ಆಗ್ತದ್ರಿ ಇದು. ಇವತ್ತು ನಾಳೆಯಿಂದ ವೀಡಿಯೋ ಎರಡೂ ಸೇರ್ಸಿನೇ ನಾಳೆ ಅಪ್ಲೋಡ್ ಮಾಡ್ತೀನಿ ರೀ ಫ್ರೆಂಡ್ಸ. ಹೆಚ್ಚು ಆರಾಮಿದ್ದಿಲ್ಲ ರೀ ಒಂದು ಸ್ವಲ್ಪ, ತಲೆ ಮೈಕೈ ಅಂತೂ ಭಾಳ ನೋಯ್ಸಕತ್ತಿತ್ತು. ಮುಂಜಾನೆ ಏನಾದ್ರು ಸಾಲಿ ಕಳ್ಸೀನಿ ಕಳ್ಸೀನಿ, ನಂಗೆ ಒಂದು ಸ್ವಲ್ಪ ಆರಾಮೇ ತಪ್ಪದಂಗೆ ಆಯ್ತು ರೀ. ಕೆಲಸ ಮಾಡೋಕೆ ಮಕ್ಕೊಂಡೆ, ಒಟ್ಟು ವೀಡಿಯೋ ಮಾಡೋಕ್ಕಾಗಿಲ್ಲ. ಅದಕ್ಕೆ ನೈಟ್ ಅದನ್ನು ಕಂಟಿನ್ಯೂ ಮಾಡೀನಿ ರೀ. ಮತ್ತೆ ಅಂದ್ರೆ 2 ಡೇಸ್ಲಾಗ ಎರಡು ಒಂದ್ರದಾಗ ಹಾಕ್ತೀನಿ ರೀ ಫ್ರೆಂಡ್ಸ. ನೋಡಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ರೀ. ಈಗ ಇವ್ರಿಗೆ ಮೆಹಂದಿ ಇಳಿಸಿ ಮಕ್ಕೋತೀನಿ. ಆಕಿ ಯಾವಾಗ ಬರ್ತಾಳೆ ಅನ್ಸುತ್ತೆ ನಮ್ಮ ಪಿಲ್ಲು. ಆಕಿ ಮೆಹಂದಿ ಹಾಕೊಂಡು ಯಾವಾಗ ಬರ್ತಾಳೇನು ರೀ. ಆಕಿ ಯಾವ ರೀತಿ ಮೆಹಂದಿ ಹಾಕೊಂಡಾಳ ಅದು ನಾಳೆ ತೋರಿಸ್ತೀನಿ ಅಂತ ರೀ. ಇವರಿಗೆ ಮನಗಿಸ್ತೀನಿ ರೀ. ಮೊದಲು ಮೆಹಂದಿ ಹಾಕಿ ವಿರಾಜಗ ವಿಜ್ಜುಗ ಮನಗಿಸ್ತೀನಿ ರೀ. ನಂಗೆ ಬರಲ್ಲ ರೀ ಮೆಹಂದಿ, ಹಿಂಗೆ ನಾ ಹಚ್ಕೊಂಡ್ರೆ ಹಿಂಗೆ ಹಚ್ಕೊತೀನಿ. ಜಾಸ್ತಿ ಏನು ಭಾಳ ಡಿಸೈನ್ ಅದು ಹಚ್ಕೊಳ್ಳಲ್ಲ. ಎಲ್ಲ ಹೋಗ್ಬಿಟ್ಟದ್ರಿ. ಮೊದಲೆಲ್ಲ ಇತ್ತು ಡಿಸೈನ್ ಹಾಕ್ಕೋಬೇಕು, ಹಂಗೆ ಹಾಕ್ಕೋಬೇಕು, ಹಿಂಗೆ ಹಾಕ್ಕೋಬೇಕು ಅಂತಂತ. ಏನು ಮೆಹಂದಿ ಹಚ್ಕೋತ ತಲೆಯಾಗಿಲ್ಲ, ಏನಿಲ್ಲ ರೀ ಸದ್ಯಕ್ಕೆ. ಫ್ರೆಂಡ್ಸ್, ರಾತ್ರಿ ಮೆಹಂದಿ ಇಳಿಸ್ಕೊಂಬಂದಾಳ ಪಿಲ್ಲು. ಹೆಂಗದ ಕಮೆಂಟ್ ಹಾಕ್ರಿ. ನಮ್ಮ ಮೊಯ್ನಿ ಇಳಿಸ್ಯಾರ, ಬಾಜು ಕೊಯ್ನಿ ಇರ್ತಾರೆ ನೋಡ್ರಿ, ಅವ್ರು ಇಳಿಸ್ಯಾರ. ಬೆಳಿಗ್ಗೆ ಎಲ್ಲ ಆಗದ ರಾತ್ರಿ ಅಕ್ಕಿ ಮೆಹಂದಿ ಹಚ್ಕೊಂಬಂದು ಮುಕ್ಕೊಂಡ್ಳು. ಅದು ವೀಡಿಯೋ ಮಾಡೋಕ್ಕಾಗಿಲ್ಲ ನಂಗೆ.
ದೋನಕ್ ಮಕ್ಕೊಂಡಿದ್ನ.
ಹ್ಞೂ, ದೋನಕ್ಕೆ ಮುಕ್ಕೊಂಡು ಹಾಗಾಗಿ ಈಗ ತೋರ್ಸಕತ್ತೀನಿ ರೀ ನಮ್ಮ ಮೆಹಂದಿ. ಹೆಂಗೆ ಅದ ಕಮೆಂಟ್ ಹಾಕ್ರಿ ನಮ್ಮ ಪಿಲ್ಲಂದು. ಹೌದಿಲ್ಲ? ಹಬ್ಬ ಜೋರದಲ್ಲಿ ಇವತ್ತು ಪಿಲ್ಲಂದು ರಕ್ಷಾಬಂಧನಕ್ಕೆ. ನಾಳೆಗೆ ಅದಕ್ಕೆ.
ಲೌಕರ್ ಬರ್ತೇನೆ ನಮ್ಮ ಮನೆಗೆ ಬಂದು.
ಹ್ಞೂ, ಹೋಗಿ ಶಾಂಪು ತೊಂಬ, ಶಾಂಪು ತಂದು ತಲೆ ತೊಕೊ ಸ್ವಚ್ಛ ಚಂದ ಮೇಕಪ್ ಅದು ಮಾಡ್ಕೊಳಕತ್ತಿ. ಹ್ಞೂ, ನೋಡಿ ಕೂದ್ಲು ಹೆಂಗಾಗ್ಯಾವ ನಮ್ಮ ಪಿಲ್ಲು. ಒಟ್ಟ ಹೇಳಿದ ಕೇಳಲ್ಲ ನೋಡ್ರಿ, ಕೆಂಪಗಾಗ್ಬಿಟ್ಟಾವ ಈಗ. ಹೆಂಗೆ ಕೆಂಪು ಆಗ್ಯಾವ ನೋಡ್ರಿ. ನಾ ಮೊದ್ಲಕ್ಕಿಗೆ ಎಣ್ಣೆ ಹಚ್ತಿದ್ರೆ ಚಂದ, ಕಡ್ಲೆ ಹಿಟ್ಟು ಮೊಸರು ಹಚ್ತಿದ್ದ, ಮಕ್ಕಳು ಕೇರ್ ಮಾಡ್ತಿದ್ದ. ಈಗ ಆಕಿನೇ ಮಾಡಲ್ಲ, ಬಿಟ್ಟು ಬಿಟ್ರೆ ಎಲ್ಲ ಕೂದಲಿ. ಹೌದಿಲ್ಲ?
ನಾನೇ ಕೇರ್ ಮಾಡಲ್ಲ.
ಮತ್ತು ಕೂದಲು ಬೇಕಂದ್ರೆ ಮಾಡ್ಬೇಕವ. ಹ್ಞೂ, ಹೌದಿಲ್ಲ? ಚಂದ ಸೂಪರ್ ಆಗಿ ನೋಡು, ಸೂಪರ್ ಕೈ ತೋರಿಸು. ಫ್ರೆಂಡ್ಸ್, ಇವತ್ತು ಮಳೆ ಅಂದ್ ರಾತ್ರಿ ಬೆಳಗಾನ ಮಳೆ ಅಂದ್ರೆ ಮಳೆ ಬಂದದ. ಹೋಗಿ ಏನಾಗ್ಯಾವ. ಈ ಶಾಂಪು ತಂದು ಚೆನ್ನಾಗಿ ಮೈ ತಕೋ.
ಗುಡ್ ಮಾರ್ನಿಂಗ್ ರೀ ಫ್ರೆಂಡ್ಸ, ವಿಡಿಯೋನ ಕಂಟಿನ್ಯೂ ಮಾಡಂಬರ್ರಿ. ಇದ್ರೊಳಗೆ 2 ಡೇಸ್ ಲಾಗ ಇದ್ರೊಳಗೆ ಕಂಟಿನ್ಯೂ ಮಾಡತ್ತೀನಿ ರೀ. ಆಕೆ ಹೋಗ್ಯಾಳ್ರಿ ಇದು ತರ್ಲಕ್ಕೆ, ಶಾಂಪು ತರ್ಲಕ್ಕೆ ಹೋಗ್ಯಾಳ. ಫ್ರೆಂಡ್ಸ್, ಇದು ಪಲ್ಯ ನೋಡ್ರಿ, ಸೋಯಾಬೀನ್ ಪಲ್ಯ, ಚೂರ ಸೋಯಾಬೀನ್ ರೀ, ಅಂದ್ರೆ ತುಕಡ ಸೋಯಾಬೀನ್ ಪಲ್ಯ. ನನ್ನ ಲೈಫ್ ಒಳಗೆ ಫಸ್ಟ್ ಟೈಮ್ ಮಾಡೀನಿ ರೀ ಪಲ್ಯ. ಹೆಂಗಾಗ್ಯದ ಏನೋ ಗೊತ್ತಿಲ್ಲ ರೀ. ಯಜಮಾನ್ರಿಗೆ ಎದ್ದು ಬೇಕು ಬಂದಾರ, ನಮ್ಮ ಯಜಮಾನ್ರು ಬಂದಾರ ಟ್ರಿಪ್ಗೆ ಹೋಗಿ. ಬಟ್ ಇದು ಹೆಂಗಾಗ್ಯದ ಏನೋ ಗೊತ್ತಿಲ್ಲ ರೀ, ಉಂಡ ಮ್ಯಾಗ ಗೊತ್ತಾಗ್ತದ. ಫಸ್ಟ್ ಟೈಮ್ ರೀ. ಅವು ದಪ್ಪನ ಸೋಯಾಬೀನೇ ಮಾಡ್ತೀನಿ ರೀ, ಯಾವಾಗ ಬರ್ತದೆ ಮಾಡೋಕೆ. ನೋಡಿ, ತುಕಡ ಸೋಯಾಬೀನ್ ಯಾವಾಗ ಮಾಡಿಲ್ಲ, ಮಾಡೀನಿ ರೀ. ಹೆಂಗಾಗ್ಯದ ಏನೋ ಗೊತ್ತಿಲ್ಲ. ಪಲ್ಯ ಮಾಡೀನಿ ರೀ. ಇನ್ನೇನು ಚಪಾತಿ ಮಾಡಬೇಕು, ಚಪಾತಿ ಮಾಡಿ ಹುಡುಗರು ತಯಾರು ಮಾಡಬೇಕು. ಅವ್ರಿಗೂ ಹೊಸ ಡ್ರೆಸ್ ಹಾಕೊಂಬ ಅಂದಾರಿ. ನಮ್ಮ ಪಿಲ್ಲುನು ಹೊಸ ಡ್ರೆಸ್ ಹಾಕೊಂಬ ಅಂದಾರ. ಹುಡುಗರು ಹೊಸ ಡ್ರೆಸ್ ತಂದಿಲ್ಲ ರೀ. ಅಜ್ಜಿ ತೀರ್ಕೊಂಡ್ರಲ್ರಿ, ಹಂಗಾಗಿ ಬಟ್ಟೆ ಅದು ಏನು ತೊಗೊಂಡಿಲ್ಲ ರೀ ನಾವು. ಹಬ್ಬನೇ ಮಾಡಪ್ಲಿಲ್ಲ, ಹಂಗಾಗಿ ಬಟ್ಟೆ ಅದೇನು ತೊಗೊಂಡಿಲ್ಲ. ಅವೇ ಅವಾರ ಮತ್ತು ಪೈಲದ ಹೊಸ ಬಟ್ಟೆಗಳವ, ಅವೇ ಹಾಕ್ತೀವಿ. ಯಜಮಾನ್ರು ಬಂದಾರ. ನಸ್ಕಿನ ಎಷ್ಟಕ್ಕೆ ಬಂದಾರಂದ್ರೆ ಅಂದಾರೆ. ನಸ್ಕಿನ ಪಾಪ 5:30 ಬಂದಾರಿ, ಮನ್ಕೊಂಡಾರ. ಈಗ ಊರಿಗೆ ಹೋಗೋದಾರ, ಅದನ್ನು ಎಲ್ಲಿಗೆ ಅಂತ ಹೇಳ್ತೀನಂತ್ರಿ. ಈಗ ಚಪಾತಿ ಮಾಡ್ತೀನಿ ರೀ ಫ್ರೆಂಡ್ಸ್. ಚಪಾತಿ ಮಾಡಿ ಅವ್ರಿಗೆ ಎಬ್ಬಿಸ್ತೀನಿ. ಭಾಳ ಅಂದ್ರೆ ಭಾಳ ಲೇಟ್ ಆಗ್ಲತ್ತದ. ಯಾರು ಏನಿಲ್ಲ, ಏನು ಮಾಡ್ತೀರಿ ಅಂತೇಳಿ ಕಮೆಂಟ್ ಹಾಕ್ರಿ. ನಾನು ಎದ್ದೀನಿ, ಅವ್ನು ಜಲ್ದಿನೇ ಎದ್ದೀನಿ. ಪಲ್ಯ ಆಗಿದ್ದೀನಿ, ಏನು ಬರೀ ಚಪಾತಿ ಮಾಡಬೇಕು. ಚಪಾತಿ ಮಾಡಿ ಬಟ್ಟೆ ಒಗ್ಯಾವ ರೀ. ಮಳೆ ಹೊಂಟದ್ರಿ, ಅದಕ್ಕಾಗಿನೇ ಒಂಥರ ಇದು ಆಗ್ಲಕತ್ತದ. ಬಟ್ಟೆ ಪಕ್ಕಳು, ಯಾಕಂದ್ರೆ ಯಜಮಾನ ಟ್ರಿಪ್ಗೆ ಹೋಗಿ ಬಂದಾರಲ್ರಿ, ಅವು ಬಟ್ಟೆಗಳವ, ಅವೆಲ್ಲ ಒಗಿಬೇಕು. ಎಲ್ರಿಗೂ ಗುಡ್ ಮಾರ್ನಿಂಗ್ ಹೇಳ್ತೀನಿ, ಗುಡ್ ಮಾರ್ನಿಂಗ್ ಅಂತ ಕಮೆಂಟ್ ಹಾಕ್ರಿ. ಈಗ ಸದ್ಯಕ್ಕಂತೂ ಚಪಾತಿ ಮಾಡ್ತೀನಿ ರೀ ನಾ. ಆಕೆ ಬಂದಾಳೆ, ನೀರು ಹಿಡಿತೀನಿ ರೀ. ನಾವು ನೀರು ಹಿಡಿಬೇಕು ಆಕೆ ಮೈ ತೊಕೊಳಕ್ಕೆ. ಹರ್ಕೊಂತಿತ್ತಾಳೆಲ್ಲ ಬರ್ರ, ಮಮ್ಮಿ ನಾ ನೀರು ಇಟ್ಟಿಲ್ಲ, ನಾ ಮೈ ತೊಕ್ಕೋತೀನಿ, ನೀರು ಇಟ್ಟಿಲ್ಲ ಅಂತೇಳಿ. ಮೊಬೈಲ್ ಚಾರ್ಜಿಂಗ್ ಹಾಕ್ತೀನಿ ರೀ. ಅಪ್ಪು, ಪಲ್ಯ ಹೆಂಗಾಗ್ಯದ? ಹ್ಞೂ, ಸೋಯಾಬೀನ್ ಪಲ್ಯ ಹೆಂಗಾಗ್ಯದ?
ಚಂದ.
ಚಪಾತಿ ಸೋಯಾಬೀನ್ ಪಲ್ಯ ನೋಡ್ರಿ, ಇದು ಉಳ್ಳಕತ್ತಾರ. ಟೈಮ್ ಆಗ್ಯದ ಈಗ, 8:15 ಆಗ್ಯದ ರೀ. ಮೈ ತೊಕೊಂಡಾರ, ಮೈ ತೊಕೊಂಡೆಲ್ಲ ಸಾಲಿ ಸ್ಕೂಲ್ ಡ್ರೆಸ್ ಹಾಕೊಂಡಾರ. ಯಾಕಂದ್ರೆ ಇವ್ರ ಸಾಲಾಗ ಇವತ್ತು ಆಚರಣೆ ಮಾಡಲ್ರಿ, ನಾಳೆಗೆ ಮಾಡ್ತಾರಂತ.
ನಿಂದು ಬಾರಿ ಅದ.
ಸೋಯಾಬೀನ್ ಅದ, ಚಂದಿಲ್ಲ.
ಅಮ್ಮ, ಸೋಯಾಬೀನ್ ಹಾಕಿಲ್ಲ.
ಅದು ಸೋಯಾಬೀನ್ ಅದ, ತುಕಡ ಸೋಯಾಬೀನ್ ಅದ ಅದು.
ಕುಡಿ ಮಾಡ.
ನಾವು ಇಜ್ಜು ಸೋಯಾಬೀನ್ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ರೀ. ತುಕಡ ಸೋಯಾಬೀನ್ ಗೊತ್ತಾಗ್ಲಾಗ್ಯದ ನೀ. ಅವು ಸೋಯಾಬೀನ್ ಹಾಕಿದೇವಲ್ಲ, ನೀನಾಗದ ಹಿಂಗೆ ಹಾಯ್ಕೊಂಡು ಹಾಯ್ಕೊಂಡು ತಿಂತಾನ ಅದಕ್ಕೆ. ಇವ್ರಿಗೆ ಸ್ಕೂಲ್ನಾಗ ಇವತ್ತಿಲ್ಲ ರಕ್ಷಾಬಂಧನ, ನಾಳೆಗೆ ಮಾಡ್ತಾರಂತ್ರಿ. ಹಂಗಾಗಿ ಇವ್ರಿಗೆ ಕಲರ್ ಸ್ಕೂಲ್ ಡ್ರೆಸ್ ಹಾಕೀನಿ ರೀ. ನಮ್ಮ ಪಿಲ್ಲುಗೆ ಒಬ್ಬಾಕಿಗೆ ಕಲರ್ ಡ್ರೆಸ್ ನಾಳೆಗೆ. ಸ್ಕೂಲ್ ಡ್ರೆಸ್ ಇಲ್ಲ ಇವತ್ತು ಹೇಳ್ಯಾರ ಸಾಲ್ಯಾಗ, ಗ್ರೂಪ್ನಾಗ ಕಳ್ಸಿಲ್ಲ. ಇವ ಹಾಕೊಂಡವ್ರಿ. ನಾಳೆ ಕಲರ್ ಡ್ರೆಸ್ ಹಾಕೊಳತ್ತೀರಿ, ನಾಳೆಗೆ ಅದ ರಕ್ಷಾಬಂಧನ. ಇವ್ರು ತಯಾರಾಗ್ಯಾರಿ ಫ್ರೆಂಡ್ಸ. ಇವ್ರು ಊಟ ಉಳ್ಳು ಕೊಟ್ಟಿನ ಟೈಮ್ ಆಗ್ಯದ ಈಗ. ನಮ್ಮ ಯಜಮಾನ್ರು ನೋಡಿ ನಿದ್ದೆ ಹಂಗೆ ಹೊಡ್ಲಿತ್ತಾರ. ನಾ ಪಾಪ 4 ದಿನ ಆಯ್ತು ನಿಮ್ಗೆ ಹೇಳಿನಲ್ರಿ, ಫುಲ್ಲು ನಿದ್ದಿದ್ದಿಲ್ಲ ರೀ ಅವ್ರಿಗೆ.
ಒಟ್ಟ ಒಟ್ಟ ನಿದ್ದಿದ್ದಿಲ್ಲ ಪಾಪ. 4 ದಿನ ಗಾಡಿ ಹೊಡೆ ಹೊಡೆದಾರ, ಹೊಡೆ ಹೊಡೆದಾರ. ಹಾಗಾಗಿ ಮಕ್ಕೊಂಡಾರ ನೋಡ್ರಿ, ಒಟ್ಟ ಹೇಳಲ್ಲ. ಈಗ ನಮ್ಮ ಪಿಲ್ಲು ಇಟ್ಟು ಜಳಕ ಮಾಡ್ಲಿಕ್ಕೆ ಹೋಗ್ಯಾಳ. ಆಕಿ ಇಟ್ಟು ಆಕಿನ ಡ್ರೆಸ್ ತೋರಿಸ್ತೀನಿ ದಮ್ರಿ. ಇವ್ರಿಗೆ ಟೋಳು ಕಳ್ದಲ್ರಿ, ಇದಿಟ್ಟೆಲ್ಲ ಸ್ವಚ್ಛ ಮಾಡ್ಕೊತೀನಿ ಯಜಮಾನ್ರಿ ಹೇಳಾರ್ದಾಗ. ಇದೆಲ್ಲ ಅಡುಗೆ ಮುಂಜಾನೆ ಹಿಂಗೆ ಇರ್ತದೆ ನೋಡ್ರಿ. ಇವ್ರು ಊಟ ಇವ್ರು ಹೋದ್ಮೇಲೆ ಸ್ವಚ್ಛ ಆತ, ಅಲ್ತನ ಆಗಂಗಿಲ್ಲ. ಇವ್ರು ಮೊದಲು ಸಾಕು ಟೈಮ್ ಆಗ್ಯದ ರೀ, ಈಗ 8, 8:15 ಆಗ್ಯದ, 9ರ ತನಕ. ಹೌದಿಲ್ಲಪ್ಪ? ಚೆನ್ನಾಗ್ಯದಿಲ್ಲ ಪಲ್ಯ? ಜರ ಜರ ಹಚ್ಕೋರಿ. ಹಾಂ, ಪಲ್ಯ ಚೆನ್ನಾಗ್ಯದಿಲ್ಲ? ಡಬ್ಬನೂ ಕಟ್ಟೀನಿ ರೀ ಆಲ್ರೆಡಿ ಇವ್ರಿಗೆ. ನಮ್ಮ ಪಿಲ್ಲು ರಾಖಿ ರಕ್ಷಾಬಂಧನ ಅದಲ್ರಿ, ಅಲ್ಲಿ ಶಾಲೆಗೆ ಏನೇನು ತೊಗೊಂಡ ತೋರಿಸ್ತೀನಿ ರೀ. ಎರಡು ರಾಖಿ ತೊಗೊಂಡಳ.
ಮಮ್ಮಿ ದಮ್.
ಎರಡು ರಾಖಿ ಮತ್ತು ಇಷ್ಟು ಪೇಡ ತೊಗೊಂಡಳ್ರಿ. ಎಷ್ಟು? 4, 8, 10 ಪೇಡ ತೊಗೊಂಡಳ. 10 ಪೇಡ, ಇವ್ರು ಎರಡು ರಾಖಿ ತೊಗೊಂಡಳ್ರಿ. ಅವ್ರ ಶಾಲ್ಯಾಗ ಕಟ್ಲಕ್ಕ, ತಿನ್ಸಕ್ಕೆ. ಈಗ ಈಕಿ ಮೇಕಪ್ ಮಾಡ್ಕೋತಾಳೆ, ಜಳಕ ಮಾಡಿ ಬಂದಾಳ, ತೋರಿಸ್ತೀನಿ. ಫ್ರೆಂಡ್ಸ್, ಒಂದೊಂದು ಬಟ್ಟೆ ಒಗ್ದೆ ರೀ, ಟೊಂಕ ಹಿಡ್ಲಿಕತ್ತದ. ಟೊಂಕ ಹಿಡ್ದು ಬಟ್ಟೆ ಒಗಿತಾರೆ. ಯಾಕಂದ್ರೆ ವಸ್ತು ಬೆಳ್ಳಂದೆ, ಪ್ಯಾಂಟ್ ಬೆಳ್ಳಂದು, ಇದು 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 ಎಲ್ಲ ಬೆಳ್ಳಗ್ಯಾವ ರೀ. ಮತ್ತು ಮೊದಲೇ ಡ್ರೈವರ್ ಅಲ್ರಿ, ಗಾಡಿ ಮ್ಯಾಗ ಕುಂತಿರ್ತಾರೆ. ಭಾಳ ಭಾಳ ಗಾಣಾಗ್ಯಾರ, ಬಕ್ಕಳು ಅಂದ್ರೆ ಬಕ್ಕಳ್ರಿ. ಒಂದಮ್ಮ ಒಗ್ಯೋ ತನಕ ಟೊಂಕ ಹಿಡ್ದು ಬಿಟ್ಟದ. ಅಂದು ಈ ಸಲ ಒಗ್ದೀನಿ ರೀ. ಈಗ ಹುಡುಗರು ಏನು ಮಾಡತ್ತಾರ ತೋರಿಸ್ತೀನಿ. ಏನು ಮಾಡತ್ತೀರಿ? ಭಾಳ ಟೊಂಕ ಹಿಡ್ದಾರ ಒಗ್ಯೋ ತನಕ. ಬಟ್ಟೆ ಹಾಕೊಳತ್ತೀರಿ? ತಲೆ ಹಿಡ್ದದ. ಟೈಮ್ ಆಗ್ಯದ, ಹಾಕೋರಿ. ಟೈಮ್ ಆಗ್ಯದ, 9 ಅಲ್ಲತ್ತದ. ಏನು ತೆಗಿಲ್ಲ ಅದು? ಹಂಗೆ ಗಂಟೆ ಹಾಕೋತಾರ? ನೀ ನೀರ ತುಂಬ್ಕೊಂಡ್ರಿ. ನಮ್ಮ ಪಿಲ್ಲುನ್ ಡ್ರೆಸ್ ಹೆಂಗೆ ಅವತ್ತು ಕಮೆಂಟ್ ಹಾಕ್ರಿ. ಯಾಕಂತಂದ್ರೆ ಅವ್ರ ಪಪ್ಪನ ಚಾಯ್ಸ್ ಇದು. ಅವ್ರ ಪಪ್ಪ ತಂದಾರ, ಆಕಿಗೂ ಇಷ್ಟ ಅಂತ ಇಂಥ ಡ್ರೆಸ್. ಭಾಳ ಹಿಂದ್ಕಿನ ಕಾಲದಾಗ ಉಟ್ಕೋತಿರಿ ನೋಡ್ರಿ ಅಂತ. ಒಟ್ಟು ಮೊನ್ನೆ ಹೋದಾಗ ಸುಮ್ಮನೆ ತರ್ಬೇಕಂತೇಳಿ ತೊಗೊಂಬಂದಾರಿ. ಇಬ್ರಿಗೂ ಇಷ್ಟ. ಈ ಕಡೆ ನೋಡಿ ಪಿಲ್ಲು, ಹೆಂಗವ ಡ್ರೆಸ್?
ಚಲೋ.
ಚಂದವ? ಹ್ಞೂ, ಚಂದ ಕಾಣತ್ತಿದಿ. ನೀವೇ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್, ಹ್ಯಾಂಗೆ ಕಾಣತ್ತ. ಇಂಥವು ಬೇಕಂತ್ರಿ ಆಕಿಗೆ. ಅಂದ್ರೆ ಮೈ ಮೈ ತುಂಬ ಇರ್ಬೇಕು ಬಟ್ಟೆ. ಅರ್ಧಂಬರ್ಧ ಇದ್ರೆ ನಡೆಯಲ್ಲ, ಇಂಥ ಫುಲ್ ಬಟ್ಟೆ ಬೇಕು. ಇಲ್ಲ ಪಿಲ್ಲು? ಹ್ಞೂ, ಫ್ಯಾನ್ ಹಚ್ಚಲಿ. ಒಟ್ಟು ಮಳೆ ಮಳೆಗಾಗಿ ಒಟ್ಟು ಮನೆ ಗಾಣ ಗಾಣ ಆಗ್ಬಿಟ್ಟದ ನೋಡ್ರಿ. ಇನ್ನ ಇಟ್ಟದ ಬಟ್ಟೆ. ಹ್ಞೂ ಹಾಂ, ತಯಾರಪ್ಪ ಪಟ. ನೀ ತಲೆ ದಿಕ್ಕೋ, ಮೇಕಪ್ ಮಾಡ್ಕೋ. ಹ್ಞೂ, ನಾ ಹಿಕ್ತೀನಿ, ಮೊದಲು ಮೇಕಪ್ ಮಾಡ್ಕೊನಿ.
ತಲೆ.
ಹ್ಞೂ, ಮೇಕಪ್ ಮಾಡ್ಕೊ ಮೊದಲು. ಹ್ಞೂ, ಹೋಗತನ ಒಂದು ಸುದ್ದಾಗಲ್ಲ ನೋಡ್ರಿ, ಎಲ್ಲಿದಲ್ಲಿ ಬಿದ್ದಾವ ಅಲ್ಲಿ.
ತರ್ಬೇಕಂದ್ರೆ ನಾನು.
ಹೇಳ್ಬೇಕಿಲ್ಲ, ತರ್ತಿದ್ದೆವು. ಈಗ ಇರ್ಲತ್ತು. ಉಂಡು ಉಂಡು ಹ್ಯಾಂಗೆ ಇಟ್ಟಾರ ನೋಡ್ರಿ. ಈಗ ಬಟ್ಟೆ ಒಗದು ಬಂದಿನ ಈಗ.
ಕೊಟ್ಟಾರ ಗೊತ್ತಿಲ್ಲ.
ಏನು?
ಗಿಫ್ಟ್.
ಯಾರು ಅವರು? ಏನೇ ಕೊಡಲ್ಲಕ್ತೋ, ಮೊದಲು ನೀವು ತಯಾರಾಗು.
ನಂಗೆ ಟಿಕಲೆ ಬೇಡ.
ಯಾನೂ ಕೊಡಲ್ಲ. ಹ್ಞೂ, ನೀ ಏನು ಕೊಡ್ತಿ ಅಕ್ಕ ಗಿಫ್ಟ್? ಹೇಳಲ್ಲ, ಏನು ಹೇಳ್ತಿ? ತಯಾರ ತಯಾರ ಪಟ್ನೆ. ನಮ್ಮಿನ 9 ಆಗ್ಯದ.
ಏ ವಿಜ್ಜಿ ಬಜ್ಜಿ ತಗೊಂಡ್.
ನಾ ಕಟ್ತೀನಿ ದಮ್ ತಯಾರ. ಅಣ್ಣ ಕಟ್ತಾನಂತ. ಪಿಲ್ಲು ಆಯಿತು, ನೀ ಮೇಕಪ್ ಅದು ಮಾಡ್ಕೊ. ಡ್ರೆಸ್ಸಿಗೆ ಆಡ್ರಕ್ಕಿ ಹ್ಯಾಂಗೆ ಕಾಣತ್ತಾವ? 100 ರೂಪಾಯಿ ಬರೀ ಡ್ರೆಸ್ಸಿಗೆ. ಹಾಂ, ಕಟ್ತೀನಿ 100 ರೂಪಾಯಿ. ಇಲ್ಲ, 100 ರೂಪಾಯಿ. ಯಪ್ಪ ದಮ್ಮ, ನೀವು ಬೂಟದ್ ಕಟ್ತೀನಿ ರೀ ಯಪ್ಪ. ಫ್ರೆಂಡ್ಸ್, ನಮ್ಮ ಪಿಲ್ಲಿ ಯಾಕೆ ಕಾಣ್ತಾರೆ ಕಮೆಂಟ್ ಹಾಕ್ರಿ. ಮೇಕಪ್ ಮಾಡ್ಕೊಂಡು ನೋಡ್ರಿ. ಇವಂತರ ಹಳೇದು ಮಾಡಲ್ ಡ್ರೆಸ್ ಅವ ರೀ. ಅವರಿಗೆ ಇಷ್ಟ ಆಗ್ಯಾವ, ಅವ್ರ ಪಪ್ಪಾಗ ಮಗಳಿಗೆ ಇಷ್ಟ ಆಗ್ಯಾವು. ಚಂದ ಇಲ್ಲಿ ಚಂದ ಕಾಣತ್ತಿತ್ತು ಅಂದ್ರೆ ಸೂಪರ್ ಕಾಣತ್ತೈತಿ. ಚಂದ ಕಾಣತ್ತಾಳೆಲ್ಲ ಕಮೆಂಟ್ ಹಾಕ್ರಿ. ಸಾಲ್ಯಾಗ ದಮ್ ದಮ್ ಹಿಂಗೆ ಹಿಂಗೆ ಬಿಡ್ಬೇಕು. ಸಾಲ್ಯಾಗ ಅವ್ರ ಅಣ್ಣ ತಮ್ಮದಿರ ಸಾಲ್ಯಾಗ ಹುಡುಗರಿಗೆಲ್ಲ ರಕ್ಷಾ ಬಂಧನ ರಾಖಿ ಕಟ್ಟೋದು. ಅದಕ್ಕೆ ಇಷ್ಟು ಚಂದ ಮೇಕಪ್ ಆಗಿ ತಯಾರಾಗಿ ಹೊಂಟಾಡ್ರಕಿ.
ನಾ ಎಲ್ಲರ್ಕಿಂತ ಚಲೋ ಕಾಣಿಸಲ್ಲ. ಎಲ್ಲರೂ ಚಲೋನೇ ಹಾಕ.
ಏ, ನೀನು ಚಂದ ಕಾಣತ್ತಿದಿ. ಅವ್ರದ್ದು ಇವ್ರು ತಲೆ ಕೆಡ್ಸ್ಕೋದಿಲ್ಲ. ಅವ್ರು ಚಂದ ಕಾಣ್ತಾರೆ, ಇವ್ರು ಚಂದ ಕಾಣ್ತಾರೆ, ತಲೆ ಕೆಡ್ಸ್ಕೋದಿಲ್ಲ. ನಮ್ದು ಇಟ್ಟಲ್ಲ ನೋಡಿ ಚಂದ ಕಾಣೋದು ಅಷ್ಟೇ, ಹೌದಿಲ್ಲ? ಹ್ಞೂ, ತಲೆ ಕೆಡ್ಸ್ಕೋದಿಲ್ಲ ಅವ್ರು ಇವ್ರದ್ದು. ಮಸ್ತ್ ಕಾಣತ್ತಿದೆ, ಹೌದಿಲ್ಲ? ಹ್ಞೂ, ಈ ಕಡೆ ತಿರ್ಗಿ ಹಿಂದೆ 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 ತೋರ್ಸಮ್. ಚಂದ ಕಾಣತ್ತಿಲ್ಲ? ಹ್ಞೂ, ಹೇಳ್ರಿ ಫ್ರೆಂಡ್ಸ್, ನಮ್ಮ ಪಿಲ್ಲಿ ಹ್ಯಾಂಗೆ ಕಾಣತ್ತಾಳ ಆಕಿ. ಇವು ಜರ ಹಳೆ ಮಾಡಲಾಗ ಅಂದ್ರೆ ಅಕ್ಕಿನೂ ಇಷ್ಟ ಆಗ್ಯಾವ, ಪಪ್ಪಗೂ ಇಷ್ಟ ಆಗ್ಯಾವ ಡ್ರೆಸ್. ಹ್ಯಾಂಗೆ ಕಾಣಿಸ್ತಾಳ ಕಮೆಂಟ್ ಹಾಕ್ರಿ ಅಷ್ಟೇ.
ನೀವು ಡೈಲಿ ಹಾಕೊಳ್ಳೋದಿಲ್ಲ, ಯಾವಾಗಾರ ಹಾಕೊಳ್ಳೋ?
ಡೈಲಿ ಯಾವಾಗ ಹಾಕು ನೀ, ಡೈಲಿ ಹಾಕು, ಯಾವಾಗ ಹಾಕು. ಒಟ್ಟು ಚಂದ ಕಾಣ್ತಾವಿಲ್ಲ? ಹ್ಞೂ, ಚಂದ ಕಾಣಿಸ್ಕತ್ತಾವಿಲ್ಲ? ಹ್ಞೂ, ತಯಾರಾಗಿದ್ದು ಉಂಡಿದಿಲ್ಲ?
ನಂಗೆ ಉಲ್ಟು ಹೊಂಟದ, ಯಾಕೋ ಉಣ್ಲಿಕ್ಕೆ.
ಊಟನೇ ಮಾಡಲ್ಲ ನೋಡಿ, ಹಿಂಗೆ ಮಾಡ್ತಾಳೆ ಬರೀ. ನೀರು ಕುಡಿ ಹೊಟ್ಟೆ ತುಂಬ.
ಅದೇ, ನೀರು ಕುಡಿತೀನಿ.
ಹ್ಞೂ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಯಾಕಂದ್ರೆ ಮುಂದಿನ ಬ್ಲಾಗ್ ಊರಿಗೆ ಹೊಂಟೀನಿ ರೀ ನಾ, ಎಲ್ಲಿಗೆ ಏನಂತ ಮುಂದಿನ ಬ್ಲಾಗ ಶೇರ್ ಮಾಡ್ಕೊತೀನಿ. ಇದು ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಹ್ಞೂ.
ಎದಕ್ಕೆ?
ಹೇಳ್ತೀನಿ, ಮುಂದಿನ ಬ್ಲಾಗೆಲ್ಲ ಶೇರ್ ಮಾಡ್ಕೊತೀನಿ ಅಂತ ಇದು ಇಲ್ಲಿಗೆ ಹೇಳ್ತೀನಿ. ಇದು ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ ಫ್ರೆಂಡ್ಸ. ಹೆಂಗೆ ಇವತ್ತಿನ ಬ್ಲಾಗ್ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ. ಹೌದಿಲ್ಲ ಪಿಲ್ಲು? ಇವತ್ತಿನ ಬ್ಲಾಗ್ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ಖುಷಿ ಆಲತ್ತ ನಮ್ಮ ಪಿಲ್ಲು ನೋಡಿ. ಬಟ್ ನಾನು ನಮ್ಮ ಯಜಮಾನ್ ಇಬ್ಬರು ಹೊಂಟಿ, ಪರಗಳು ಬಿಟ್ಟು ಹೊಂಟೀವಿ. ಎಲ್ಲಿಗೆ ಏನಂತ ಹೇಳಿ ಬರ್ತೀವಿ ಜಲ್ದಿನೇ.
ಎಷ್ಟಕ್ಕೆ ಬರ್ತೀವಿ ಹೋಗಿ?
ಹ್ಞೂ ಹ್ಞೂ ನಡೀತೋ ಬ್ಯಾಗ ತೋ, ಟೈಮಿಗೆ. ಸರಿ, ಓಕೆ ರೀ ಫ್ರೆಂಡ್ಸ, ಬಾಯ್ ರೀ. ನನ್ನ ಮುಖ ನೋಡ್ರಿ ಹಂಗಾಗಿ ಬಿಟ್ಟದ. ಕೆಲಸ ಆಗ್ಯದ್ರೆಲ್ಲ, ಇನ್ನೇನು ಜಳಕ ಮಾಡೋದು, ಹೋಗೋದಿದೆ ಊರಿಗೆ. ಎಲ್ಲಿಗೆ ಆಲ್ರೆಡಿ ಗೊತ್ತಿರ್ತದೆ, ಆದ್ರೆ ಹೇಳ್ತೀನಿ ಎಲ್ಲಿಗೆ ಹೋಗೋದು ಅನ್ಸೋದಿಲ್ಲ. ಮುಂದಿನ ವ್ಲಾಗ ಶೇರ್ ಮಾಡ್ಕೊತೀನಿ. ಇದು ಇಲ್ಲಿಗೆ ಏನು ಮಾಡ್ತೀನಿ. ಬಾಯ್ ರೀ, ಬಾಯ್ ರೀ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಬಾಯ್ ಬಾಯ್ ರೀ.
ಲಕ್ಷ್ಮಿ.
ಲಕ್ಷ್ಮಿ.
ಲಕ್ಷ್ಮಣ್ಣ.
ಹಾಂ, ಬಿಡು ಅದು ಬಿಡು, ನೀವು ಹೋಗಿ ಪಟ್ನ, ಟೈಮಿಗೆ ಅದು.